ಇವ್ ಆತ್ ಮುಗಿದ್ಮೇಲೆ ಇಲ್ಲನಾಗದ್ಮೇಲೆ ಕೆಲಸ ನೋಡ್ರಿ ಈಗ ಮತ್ ಸರ್ಕಾರದವ್ರ ಏನ್ರಿ ನಿಮ್ಗ ಇದು ಸಹಾಯ ಏನು ಕೊಡ್ತಾರನ್ರಿ ಏನಿಲ್ಲರೀ ನೋಡ್ರಿ ಯಾರಾದ್ರಿ ಈ ವಿಡಿಯೋ ನೋಡ್ತಿದ್ರಂದ್ರೆ ನಮ್ ಇವ್ರ ಬಾಗಲ್ಕೋಟೆ ಬಾಗಲಕೋಟೆಯೊಳಗೆ ಯಾರಾದರೂ ನಮ್ಮ ಸರ್ಕಾರದವ್ರು ಇವ್ರಿಗೊ ಸ್ವಲ್ಪ ಧನ ಸಹಾಯ ಮಾಡ್ರಿ ಅಂತ ವಿನಂತಿ ನೋಡ್ರಿ ಪಾಪ ಅವ್ರಿಗೆ ಒಂದು ಪುಜೀವನಕ್ಕೆ ಹೆಲ್ಪ್ ಆಕೈತಿ ಏನಿಲ್ಲ ರೀ ಚಾಚಾ ಏನಿಲ್ಲ ಕುದುರೆ ಗಾಡಿ ನಶೀಶ್ ಹೋಗಾವ ಮೇಲೆ ಸಿಗುದಿಲ್ಲ ಇನ್ನೊಂದು ಐದಾರು ವರ್ಷ ಆದ್ರೂ ಹೋಗಾವನ್ರಿ ಎಲ್ಲ ಗಾಡಿ ಹೌದಾ ಯಾರು ಹೊಡೆಯೋರಿಲ್ಲ ಮತ್ತೆಷ್ಟಿದ್ದು ಎಷ್ಟಿದ್ರಿ ನಿಮ್ಮ ಕಾಲಕ್ಕೂ ಒಂದೂರಿದ್ದು ಎರಡು ಎರಡ್ನೂರು ಕುದುರೆ ಇದ್ದು ಎಷ್ಟು ವರ್ಷದಿಂದ ನೀವು ಸಣ್ಣದಾಗ ಎಷ್ಟಿದ್ದು ಗಾಡಿ ಎರೂರಿದ್ವಿ ನೀವು ಸಲ ಇದ್ದಾಗ್ಲಿ ಹೀಗ ಹತ್ತ ಉಳ್ದವು ಆಟೋ ಮೇಲೆ ನಿಮ್ಮ ಗಾಡಿಗೆ ಹೋಗ್ಬಿಟ್ಟು ದಯವಿಟ್ಟು ಈ ಬಿಡೋ ಯಾರಾದ್ರು ನಮ್ಮ ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಯಾರಾದರೂ ಸರ್ಕಾರದವರು ಏನು ಸಂಬಂಧಪಟ್ಟವ್ರು ನೋಡ್ತಿದ್ರ ಅಂದ್ರೆ ನಮ್ಮ ಇವ್ರ ಟಂಗ ಗಾಡಿಯವ್ರಿಗೆ ರೀ ಏನಾರ ಸ್ವಲ್ಪ ಸಹಾಯ ನಮ್ಮ ವಿನಂತಿ ನೋಡ್ರಿ ಸ್ವಲ್ಪ ಸರ್ಕಾರದವರು ಪೆನ್ಶನ್ ಏನಾರ ಕೊಡ್ಬೇಕು ಕೊಡ್ಬೇಕ ನಂದು ವಿನಂತಿ ನೋಡ್ರಿ ಹೌದಲ್ರಿ ಚಾಚಾ ಪೆನ್ಷಿನ್ ಕೊಡಂತೀರಲ್ಲ ಸ್ವಲ್ಪ ಸ್ವಲ್ಪರ ಸ್ವಲ್ಪ ಕುದುರೆ ಗಾಡಿಯವ್ರಿಗೆ ಬಾಗನ್ ಕೊಟ್ರ ಅಷ್ಟೇ ಇದ್ರಿ ಹೀ ರೀ ಚಾಚಾ ರೀ ಮಿಸ್ರಿ नाम मत बेरे mmh. <making sound> <नहीं>। <cens suffering> तुम्हारा? Thank yeah.